Welcome friends, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಇಷ್ಟ ಆದರೆ ಬಂಧು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ, ಒಂದು ಲೈಕ್ ಕೊಡ್ರಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಮಿಶ್ರ ತರಕಾರಿಗಳ ಉಪ್ಪಿನಕಾಯಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ಕ್ಯಾರೆಟ್ ಸಿಪ್ಪೆಯನ್ನು ತೆಗೆದ ಉದ್ದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ತರಕಾರಿಯನ್ನು ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ಫ್ಯಾನಿನ ಕೆಳಗೆ ಇಟ್ಟು ಫುಲ್ ಕಂಪ್ಲೀಟಾಗಿ ಡ್ರೈ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಮೆಣಸಿನ್ಕಾಯಿನ ನಡಮಧ್ಯೆ ಸೀಳಿ ಒಂದು ಎರಡು ಇಂಚಿನಷ್ಟು ಎರಡು ಇಂಚಿನಷ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಆದಷ್ಟು ಉದ್ದಕ್ಕೆ ಕಟ್ ಮಾಡಿಕೊಡ್ರಿ. ನೆಲ್ಲಿಕಾಯಿಯ ಮೇಲಿನ ತುಂಬನ್ನೆಲ್ಲ ತೆಗೆದು ಅದರಲ್ಲಿರುವಂಥ ವೇಸ್ಟ್ ಎಲ್ಲ ಇರೋದನ್ನು ಆರಿಸಿ ತಕ್ಕೊಡ್ರಿ. ಹಂಗೆ ಲಿಂಬೆಹಣ್ಣನ್ನು ಕಟ್ ಮಾಡಿಕೊಡ್ರಿ. ಎಲ್ಲ ತರಕಾರಿಯನ್ನು ಕಟ್ ಮಾಡ್ಕೊಂಡು ಆಯಿತು. ನಾವೆಲ್ಲ ತರಕಾರಿ ಕಟ್ ಮಾಡ್ಕೊಂಡಿರೋದು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದು ಸರಿ ಸುಮಾರಾಗಿ ಏಳು ಗ್ಲಾಸಿನಷ್ಟಿದೆ. ಏಳು ಗ್ಲಾಸಿಗೆ ಅರ್ಧ ಗ್ಲಾಸಿನಕ್ಕಿಂತ ಸ್ವಲ್ಪ ಜಾಸ್ತಿ ವೆನಿಗರ್ ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡೆ. ಸ್ಟೆಪ್ ಬೈ ಸ್ಟೆಪ್ ಎಲ್ಲ ನಾವು ಇದಕ್ಕೆ ಹಾಕೊತಾನೆ ಬರಬೇಕು. ಮೂರು ಸ್ಪೂನಷ್ಟು ಜೀರಿಗೆ ಪೌಡ್ರ, ಇದರಲ್ಲಿ ಸ್ವಲ್ಪ ಉಪ್ಪು ಕೂಡ ಇದೆ. ನಂತರ ನೋಡ್ರಿ, ಒಂದು ಮುಕ್ಕಾಲು ಕಪ್ಪಿನಷ್ಟು ಸಾಸಿವೆ ಪೌಡರ, ಹಸಿ ಸಾಸಿವೆಯನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಡಿರೋದು. ಹಾಗೆ ನೋಡ್ರಿ, ಅರ್ಧ ಕಪ್ಪಿನಕ್ಕಿಂತ ಸ್ವಲ್ಪ ಜಾಸ್ತಿ ಪುಡಿ ಉಪ್ಪು, ಒಂದು ಸ್ಪೂನಷ್ಟು ಅರಿಶಿಣ, ಒಂದು ಮುಕ್ಕಾಲು ಗ್ಲಾಸಿನಷ್ಟು ಬ್ಯಾಡಿಗೆ ಚಿಲ್ಲಿ ಪೌಡರ್, ಅಚ್ಚ ಖಾರದ ಪುಡಿ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋದು. ಎಲ್ಲನೂ ನೀಟಾಗಿ ನೋಡ್ರಿ, ನಾವು ಇವಾಗ ಹಾಕಿ ಇದನ್ನು ಕೈಯಿಂದನೇ ನೀಟಾಗಿ ಕಲಸ್ಕೋಬೇಕು. ಎಲ್ಲ ನಾವು ಹಾಕಿರುವಂಥ ಮಸಾಲೆ ನಮ್ಮ ತರಕಾರಿ ಎಲ್ಲ ನೀಟಾಗಿ ಸೇರಬೇಕು. ಆಗಿ ನಾವು ಕಲಸ್ಕೊಳ್ಳೋಣ ಇದನ್ನು. ನೋಡ್ರಿ, ಹಿಂಗೆ ಉಕ್ಕರ್ಸ್ಕೊತ ಕಲಸ್ಕೊಡ್ರಿ, ಕೈಯಿಂದ ಕಲಸ್ಕೊಡ್ರಿ. ಒಟ್ಟಿನಲ್ಲಿ ನೀಟಾಗಿ ನಮ್ಮ ಮಸಾಲೆ ಅನ್ನೋದು ಉಪ್ಪಿನಕಾಯಲ್ಲಿ ಸೇರಬೇಕು. ಇವಾಗ ನೋಡ್ರಿ, ಪರ್ಫೆಕ್ಟಾಗಿ ನಮ್ಮದೆಲ್ಲ ಮಿಕ್ಸ್ ಆಯಿತು. ಇದರಲ್ಲಿ ನೀವು ಎಣ್ಣೆ ಬೇಕು ಅಂತಂದರೆ ಎರಡು ಗ್ಲಾಸ್ ಎಣ್ಣೆ, ಹಸಿ ಎಣ್ಣೆ ಕೂಡ ಹಾಕೋಬಹುದು, ಇಲ್ಲ ಕಾಸಿ ತಣ್ಣಗೆ ಮಾಡಿ ಕೂಡ ಹಾಕೋಬಹುದು. ಸಿಲೆಕ್ಷನ್ನು ನಿಮ್ಮದೇ. ಮತ್ತು ಇದರಲ್ಲಿ ನೀವು ಬೆಳ್ಳುಳ್ಳಿ ಬೇಕು ಅಂತಂದರೆ ಒಂದು ಮುಕ್ಕಾಲು ಗ್ಲಾಸಿನಷ್ಟು, ಇಲ್ಲ ಎರಡು ಹಿಡಿ ಮೂರು ಹಿಡಿಯಷ್ಟು ಬೆಳ್ಳುಳ್ಳಿಯನ್ನು ಸಿಪ್ಪೆಯನ್ನು ತೆಗೆದುಬಿಟ್ಟು ಹಾಕ್ಕೊಳ್ರಿ. ಸ್ವಲ್ಪ ಜಜ್ಜಿ ಹಾಕ್ಕೊಳ್ರಿ, ಇಲ್ಲ ಹಾಗೆ ಕೂಡ ಹಾಕ್ಕೊಳ್ರಿ. ಇಂಗು ಬೇಕು ನಿಮಗೆ ಇಷ್ಟ ಇಂಗು ಅಂತಂದರೆ ಒಂದು ಎರಡರಿಂದ ಮೂರು ಚಮಚದಷ್ಟು ಇಂಗನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಡ್ರಿ. ಆದರೆ ಇಲ್ಲಿ ನಾನು ಎಣ್ಣೆ ಇಲ್ಲದೇ ಪಿಕಲ್ ಮಾಡಿ ತೋರಿಸಿ ತೋರಿಸಿ ಅಂತ ತುಂಬ ದಿವಸದಿಂದ ಕೇಳ್ಕೊತಾ ಇದ್ದರು. ಅದಕ್ಕೋಸ್ಕರ ನಾನಿಲ್ಲಿ ಎಣ್ಣೆ ಇಲ್ಲದೇ ಪಿಕಲನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಎಣ್ಣೆ ಇರಲಾರ್ದ ರೆಸಿಪಿಯನ್ನು ಜಾಸ್ತಿ ನಮಗೆ ಬಿಡಿ ಅಂತ ಕೇಳ್ಕೊತಾ ಇದ್ದಾರೆ. ಅದಕ್ಕೋಸ್ಕರ ನಾ ಆಯಿಲ್ಲೆಸ್ ಪಿಕಲನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುವಂಥ ಪರ್ಫೆಕ್ಟ್ ಆಗಿರುವಂಥ ಪಿಕಲ್ ಇದು. ನೀವು ಬೇಕಂದರೆ ಎಣ್ಣೆ ಹಾಕ್ಕೊಡ್ರಿ, ಇಲ್ಲಾಂದರೆ ಹಾಗೆ ಮಾಡಿಕೊಡ್ರಿ. ಸಖತ್ತಾಗಿರುತ್ತೆ ರೀ, ಒಂದು ಸಾರಿ ಟ್ರೈ ಮಾಡಿರಿ. ಇದು ಬಿಸಿ ಬಿಸಿ ಅನ್ನದ ಜೊತೆಗೆ ನೋಡ್ರಿ, ಒಂದು ಚಮಚ ತುಪ್ಪ ಹಾಕ್ಕೊಂಡು ನಾವು ತಿಂತಾ ಇದ್ದರೆ ಸಖತ್ತಾಗಿರುತ್ತೆ ರೀ. ಏನಾದರೂ ಡೌಟ್.